ವೀರವತಿ ಇದೆಲ್ಲವನ್ನು ತನ್ನ ಒಡನಾಟದಲ್ಲಿ ಇರಿಸಿಕೊಂಡಿರುವಂತಹ ನಾಗದ ಕೋಟೆ ತನ್ನ ವಂದನೆಯನ್ನು ಸಲ್ಲಿಸುವುದಕ್ಕಾಗಿ ಸಾಗಿ ಬರುವ ಮುನ್ನ ನಮ್ಮ ವಿದ್ಯಾಸಂಸ್ಥೆಯ ಹೆಮ್ಮೆಯ ವಿದ್ಯಾರ್ಥಿಗಳು ತಮ್ಮ ವಂದನೆಯನ್ನ ಸಲ್ಲಿಸುವುದಕ್ಕಾಗಿ ಸಾಗಿ ಬರುತ್ತಿದ್ದಾರೆ. ಮುಂಬರುವ ದಿನಗಳಲ್ಲಿ ಭಾರತಾಂಬೆಯ ಇಂಚಿಂಚಿನ ಉಳಿವಿಗಾಗಿ ಕೆಚ್ಚೆದೆಯಿಂದ ಹೋರಾಡುವ ವೀರ ಯೋಧರಾಗಬೇಕು ಎಂಬ ಆಶಯವನ್ನು ಹೊತ್ತು ಖಾಕಿ ಸಮವಸ್ತ್ರದ ಮೇಲೆ ಸಾಗಿ ಬರುತ್ತಿರುವಂತಹ ಹೆಗ್ಗುಂಜೆ ರಾಜೀವ ಶೆಟ್ಟಿ ಕೆಪಿಎಸ್ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳಿವರು ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ತಮ್ಮ ವಂದನೆಯನ್ನ ಸಲ್ಲಿಸಿಕೊಂಡು ಶಿಸ್ತುಬದ್ಧರಾಗಿ ಸಾಗಿ ಬರುತ್ತಿದ್ದಾರೆ. ಆ ಬಳಿಕದಲ್ಲಿ ಸಾಗಿ ಬರುತ್ತಿರುವ ತಂಡವನ್ನ ಬಾಗಲಕೋಟೆ ಎಂದು ಪರಿಚಯಿಸ್ತಾ ಇದ್ದೇವೆ. ತದ ಬಳಿಕದಲ್ಲಿ ಬಳ್ಳಾರಿ, ಬಳ್ಳ ಎನ್ನುವ ಅಳತೆಯ ಪ್ರಮಾಣದಲ್ಲಿ ಶಿವನನ್ನ ಕಂಡ ಬಳ್ಳೇಶ ಮಲ್ಲಯ್ಯನ ನೆನಪಿನ ಮೇಲೆ ಬೆಳಗಾವಿ ಸಾಗಿ ಬರುತ್ತಿರುವಂತಹ ಜಿಲ್ಲೆ ಬೆಳಗಾವಿ.
ಬಳ್ಳಾರಿ, ಬೆಳಗಾವಿ,
ಅಂದು ಹೇರಳವಾಗಿ ಬಿದಿರು ಬೆಳೆಯುವ ನಾಡು, ಅಂದು ವೇಣಿ ಎಂತಲೂ ಇಂದು ಬೆಳಗಾವಿ ಎಂಬ ನಾಮಧೇಯದ ಮೇಲೆ ತನ್ನ ವಂದನೆಯನ್ನು ಸಲ್ಲಿಸಿಕೊಂಡು ಬೆಂಗಳೂರು ಗುಡಿಸಲಿನಲ್ಲಿದ್ದ ಅಜ್ಜಿಗೆ ಬೆಂದ ಕಾಳನ್ನ, ಹೊಯ್ಸಳ ಅರಸನಿಗೆ ಗುಡಿಸಲಿನಲ್ಲಿದ್ದ ಅಜ್ಜಿ ಬೆಂದ ಕಾಳನ್ನ ನೀಡಿ ಅಂದು ಬೆಂಗಳೂರು ಎಂಬ ನಾಮಧೇಯ. ವಿಧಾನಸೌಧ, ವಿಕಾಸಸೌಧ, ಕಬ್ಬನ್ ಪಾರ್ಕ್, ಲಾಲ್ ಬಾಗ್ ಇದೆಲ್ಲವನ್ನ ನೆನಪಿಸಿಕೊಂಡು ಸಾಗಿ ಬರುತ್ತಿರುವಂತಹ ರಾಜ್ಯದ ರಾಜಧಾನಿ ನಗರ ಬೆಂಗಳೂರು. ಬೆಂಗಳೂರು ಗ್ರಾಮಾಂತರ ಮಾಗಡಿ, ಬೆಂಗಳೂರು ಗ್ರಾಮಾಂತರ ಇದೀಗ ತನ್ನ ವಂದನೆಯನ್ನ ಸಲ್ಲಿಸಿಕೊಂಡು ಸಾಗಿ ಬರುತ್ತಿದ್ದಾರೆ. ಬೆಂಗಳೂರು ದಕ್ಷಿಣ ಹೊಯ್ಸಳ ರಾಜ ವೀರಬಳ್ಳಾಳನ ಹಸಿದ ಹೊಟ್ಟೆಗೆ ಗುಡಿಸಲಲ್ಲಿ ವಾಸವಾಗಿದ್ದ ಅಜ್ಜಿ ಪ್ರೀತಿಯಿಂದ ನೀಡಿದ ಬೆಂದಕಾಳು, ಇದರಿಂದಾಗಿ ಅಂದು ಬೆಂದಕಾಳೂರು ಎಂಬ ನಾಮಧೇಯ. ಆಂಗ್ಲರ ಆಗಮನದ ಬಳಿಕ ಬೆಂಗಳೂರು ಎಂಬ ನಾಮಾಂಕಿತ. ಬೀದರ್, ಬಿದಿರು ಹೇರಳವಾಗಿ ಬೆಳೆಯುವ ನಾಡು ಬೀದರ್ ಇದೀಗ ತನ್ನ ವಂದನೆಯನ್ನ ನಳ ಮಹಾರಾಜನ ಆಳ್ವಿಕೆ ಮಾಡುತ್ತಿದ್ದ ವಿದರ್ಭ ನಗರವೇ ಅಂದು ವಿದುರ ನಗರ.
ಚಿಕ್ಕಬಳ್ಳಾಪುರ,
ಚಿಕ್ಕಬಳ್ಳಾಪುರ ತನ್ನ ವಂದನೆಯನ್ನ ಸಲ್ಲಿಸಿಕೊಂಡು ಸಾಗಿ ಬರುತ್ತಿರುವಂತಹ ಚಿಕ್ಕಬಳ್ಳಾಪುರ ಇದೀಗ ಸಾಗಿ ಬಂದವರಿದ್ದಾರೆ. ಚಿಕ್ಕೋಡಿ ಶೈಕ್ಷಣಿಕವಾಗಿ ಸಾಧನೆಯನ್ನ ಗೈಯಬೇಕೆಂಬ ಆಶಯವನ್ನು ಹೊತ್ತು ನೂತನವಾಗಿ ಅಸ್ತಿತ್ವಕ್ಕೆ ಬಂದಿರುವಂತಹ ಜಿಲ್ಲೆ ಚಿಕ್ಕೋಡಿ. ಏಳು ಸುತ್ತಿನ ಕಲ್ಲಿನ ಕೋಟೆ, ವೀರ ಮದಕರಿ ನಾಯಕ ನಾಳಿದ ನಾಡು, ಒನಕೆ ಓಬವ್ವನ ಕೀರ್ತಿ ಪತಾಕೆಯನ್ನ ಎತ್ತರಕ್ಕೆ ಏರಿಸಿದ ಚಿತ್ರದುರ್ಗ ಇದೀಗ ತನ್ನ ವಂದನೆಯನ್ನ ಸಲ್ಲಿಸಿಕೊಂಡು ಸಾಗಿ ಬರುತ್ತಿದ್ದಾರೆ. ಆ ಬಳಿಕದಲ್ಲಿ ಮಂಗಳಾದೇವಿಯ ಕೃಪೆಯೊಂದಿಗೆ ಸಾಗಿ ಬರುತ್ತಿರುವ ಧರ್ಮಸ್ಥಳ, ಸುಬ್ರಹ್ಮಣ್ಯ, ನೇತ್ರಾವತಿ ನದಿ ಇದೆಲ್ಲವನ್ನ ಕಂಡು ಸಾಗಿ ಬಂದ ಮ್ಯಾಂಗಲೂರ್ ದಕ್ಷಿಣ ಕನ್ನಡ.
ದಕ್ಷಿಣ ಕನ್ನಡ,
ಅಂದು ಒಂದಾಗಿದ್ದ ಜಿಲ್ಲೆ ತೊಂಬತ್ತೇಳರ ಬಳಿಕ ಮಂಗಳೂರು ಮತ್ತು ಉಡುಪಿ ಇದು ಸಾಗಿ ಬರುತ್ತಿದ್ದಾರೆ. ದೂತ್ ಬೇಡ ಧಾರವಾಡ, ಹುಬ್ಬಳ್ಳಿ ಧಾರವಾಡ ಮಹಾನಗರಗಳನ್ನ ನೆನಪಿಸಿಕೊಂಡು ಸಾಗಿ ಬರುತ್ತಿರುವಂತಹ ಧಾರವಾಡ ತನ್ನ ವಂದನೆಯನ್ನ ಸಲ್ಲಿಸುವುದಕ್ಕಾಗಿ ಸಾಗಿ ಬರುತ್ತಿದ್ದಾರೆ. ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಸಾಹಿತ್ಯ ಲೋಕದ ದಿಗ್ಗಜ ದಾರಾ ಬೇಂದ್ರೆ ಅವರ ತವರು ಜಿಲ್ಲೆ ಹುಬ್ಬಳ್ಳಿ ಧಾರವಾಡ ಅವಳಿ ನಗರಗಳ ನಾಡು.
ತದ ಬಳಿಕದಲ್ಲಿ ಸಾಗಿ ಬರುತ್ತಿರುವಂತಹ ಜಿಲ್ಲೆ ಕಲಬುರಗಿ. ಕಲಬುರಗಿ ಜಿಲ್ಲೆ ಕಲ್ಲು ಗುಂಡೆಗಳ ನಾಡು ಕಲಬುರಗಿ ಅಂತಲೂ, ಗುಲ್ಲಿ ಎಂದರೆ ಹೂ, ಬರ್ಗ್ ಎಂದರೆ ಎಲೆ, ಹೂವಿನೊಡನೆ ಎಲೆ ಎಂಬ ಅರ್ಥದಲ್ಲಿ ಗುಲ್ಬರ್ಗ ಎಂಬ ನಾಮಧೇಯ. ಕೊಪ್ಪಳ ಶೈಕ್ಷಣಿಕವಾಗಿ ಶ್ರೇಷ್ಠ ಸಾಧನೆಯನ್ನು ಗೈಯಬೇಕೆಂಬ ಆಶಯದ ಮೇಲೆ ಸಾಗಿ ಬರುತ್ತಿರುವಂತಹ ಕೊಪ್ಪಳ ತನ್ನ ವಂದನೆಯನ್ನು ಸಲ್ಲಿಸಿಕೊಂಡು ಸಾಗಿ ಬರುತ್ತಿದ್ದಾರೆ. ಕೊಪ್ಪಳವನ್ನು ಗುರುತಿಸಿಕೊಂಡು ಕೊಡಗು ಕೋಡಿ ಬೆಟ್ಟಗಳ ನಾಡು, ವೀರ ಜನರಲ್ ತಿಮ್ಮಯ್ಯ ಕಾರ್ಯಪ್ಪನವರ ವೀರ ಪುರುಷರನ್ನ ಕಂಡಂತಹ ಹೆಮ್ಮೆಯ ನಾಡು ಕೊಡಗು.
ಕೊಡಗು.
ಕಿತ್ತಳೆ ಹಣ್ಣನ್ನ ಹೇರಳವಾಗಿ ಬೆಳೆಯುವಂತಹ ಕೊಡಗು ತನ್ನ ವಂದನೆಯನ್ನ ಸಲ್ಲಿಸಿಕೊಂಡು ಇದು
ಅನಂತರದಲ್ಲಿ ಸಾಗಿ ಬರ್ತಕ್ಕಂತಹ ತಂಡ ಕೋಲಾರ.
ಬಂಗಾರದ ನಾಡು ಕೋಲಾರ. ಬಂಗಾರದ ನಾಡು ತನ್ನ ವಂದನೆಯನ್ನ ಸಲ್ಲಿಸಿಕೊಂಡು ಸಾಗಿ ಬರುತ್ತಿದ್ದಾರೆ ಕೋಲಾರ. ಕರ್ನಾಟಕದ ಚಿನ್ನದ ನಾಡು, ಬಂಗಾರದ ಜಿಲ್ಲೆ.
ಅನಂತರದಲ್ಲಿ ಸಾಗಿ ಬರ್ತಕ್ಕಂತಹ ತಂಡ ಮಧುಗಿರಿ.
ಮಹಿಷಮರ್ದಿನಿಯ ಮಹಿಷಮರ್ದಿನಿಯ ಇನ್ನೊಂದು ರೂಪ ಕೋಲಾರಮ್ಮನ ದೇವಾಲಯ, ಪುರಾಣ ಪ್ರಸಿದ್ಧ ಯಾತ್ರಾ ಸ್ಥಳ. ಅಸಂಖ್ಯಾತ ನಾಗರ ಕಲ್ಲುಗಳ ಕಲ್ಲುಗಳಿಂದ ಯಾತ್ರಿಕ ಭಕ್ತರನ್ನು ಆಮಂತ್ರಿಸುವ ಕೋಲಾರ. ಮಧುಗಿರಿ, ಮಧುಗಿರಿಯ ಬಳಿಕ ಸಾಗಿ ಬರುತ್ತಿದೆ ಸಕ್ಕರೆಯ ನಾಡು, ಅಚ್ಚು ಬೆಲ್ಲದ ಬೀಡು, ಬಾಯಲ್ಲಿ ನೀರೂರಿಸುವಂತಹ ಗಂಡು ಮೆಟ್ಟಿನ ನೆಲ ಮಂಡ್ಯ ತನ್ನ ವಂದನೆಯನ್ನ ಸಲ್ಲಿಸಿಕೊಂಡು, ಆ ಬಳಿಕದಲ್ಲಿ ಶಿವಮೊಗ್ಗ, ಅಂದು ಶಿವಮೊಗ್ಗ ಇದೀಗ ತನ್ನ ವಂದನೆಯನ್ನ ಸಲ್ಲಿಸಿಕೊಂಡು ಈ ಭಾಗಕ್ಕೆ ಸಾಗಿ ಬರುತ್ತಿದ್ದಾರೆ. ಶಿವಮೊಗ್ಗ ಪುರಾಣ ಕಾಲದಲ್ಲಿ ಋಷಿಮುನಿಗಳ ತಪಸ್ಸಿನ ಕಾಲದಲ್ಲಿ ತಮ್ಮ ಸೇವನೆಗೆ ಸಿಹಿ ರಸವನ್ನ ಮಣ್ಣಿನ ಪಾತ್ರೆಯಲ್ಲಿ ನೀಡುತ್ತಿದ್ದಂತಹ ಕಾರಣ ಅಂದು ಸಿಹಿಮ ಎಂಬ ನಾಮಧೇಯ ಆಧುನಿಕ ಯುಗದಲ್ಲಿ ಶಿವಮೊಗ್ಗ ಎಂಬಂತಹ ನಾಮಾಂಕಿತದ ಮೇಲೆ.
ಅನಂತರದಲ್ಲಿ ಸಾಗಿ ಬರ್ತಕ್ಕಂತಹ ತಂಡ ತುಮಕೂರು.
ತುಮಕೂರು ತನ್ನ ವಂದನೆಯನ್ನ ಸಲ್ಲಿಸಿಕೊಂಡು ಸಾಗಿ ಬರುತ್ತಿರುವಂತಹ ತುಮಕೂರು ಎಂದೆಂದಿಗೂ ಭತ್ತದ ಚಿಲುಮೆ, ಬೆಟ್ಟದಲ್ಲಿ ಉಕ್ಕಿ ಹರಿಯುವ ಸಿದ್ಧಗಂಗೆ, ವೀರಶೈವರ ಪುಣ್ಯ ಸ್ಥಳ, ಶಿವರಾತ್ರಿಯಲ್ಲಿ ನಡೆಯುವಂತಹ ಜಾನುವಾರು ಜಾತ್ರೆ, ಕಂಗೊಳಿಸುವ ದೇವರಾಯನ ದುರ್ಗ, ಇದೆಲ್ಲವನ್ನ ಕಂಡು ಸಾಗಿ ಬಂದ
ಅನಂತರದಲ್ಲಿ ಸಾಗಿ ಬರ್ತಕ್ಕಂತಹ ತಂಡ ಸಿರಸಿ.
ಮಾರಿಕಾಂಬೆಯ ನಾಡು ಶಿರಸಿ, ನಮ್ಮ ಹತ್ತಿರದ ಜಿಲ್ಲೆ ಶಿರಸಿ ತನ್ನ ವಂದನೆಯನ್ನು ಸಲ್ಲಿಸಿಕೊಂಡು ಸಾಗಿ ಬರುವವರಿದ್ದಾರೆ.
ಅನಂತರದಲ್ಲಿ ಸಾಗಿ ಬರ್ತಕ್ಕಂತಹ ತಂಡ ಉತ್ತರ ಕನ್ನಡ.
ಒಂದು ಬದಿ ಕಡಲು, ಮತ್ತೊಂದು ಬದಿ ಸಹ್ಯಾದ್ರಿಯನ್ನು ಮಡಲು, ಅಡಿಕೆ ತೆಂಗು ಕಂಗುಗಳ ಮಧ್ಯೆ ಸಿರಿಗನ್ನಡದ ಭಾಷೆಯ ಈ ನಾಡೆ ನಮ್ಮ ಹೆಮ್ಮೆಯ ಉತ್ತರ ಕನ್ನಡ.
ಅನಂತರದಲ್ಲಿ ಸಾಗಿ ಬರ್ತಕ್ಕಂತಹ ಜಿಲ್ಲೆ ಯಾದಗಿರಿ.
ಯಾದಗಿರಿ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಅಸ್ತಿತ್ವಕ್ಕೆ ಬಂದಿರುವಂತಹ ಜಿಲ್ಲೆಗಳಲ್ಲಿ ಒಂದಾಗಿರುವಂತಹ ಯಾದಗಿರಿ ತನ್ನ ವಂದನೆಯನ್ನ ಸಲ್ಲಿಸಿಕೊಂಡು ಸಾಗಿ ಬರುತ್ತಿದ್ದಾರೆ.
ಅನಂತರ. ನಂತರದಲ್ಲಿ ಸಾಗಿ ಬರ್ತಕ್ಕಂತಹ ತಂಡ ವಿಜಯಪುರ.
ವಿಜಯಪುರ ವಿಜಯಪುರ ಇಲ್ಲಿನ ವಿದ್ಯಾರ್ಥಿಗಳು ತಮ್ಮ ವಂದನೆಯನ್ನ ಗೌರವಾನ್ವಿತ ಗಣ್ಯರಿಗೆ ಸಲ್ಲಿಸಿಕೊಂಡು ಸಾಗಿ ಬರುತ್ತಿದ್ದಾರೆ.
ಆನಂತರದಲ್ಲಿ ಸಾಗಿ ಬರ್ತಕ್ಕಂತಹ ತಂಡ ಆತಿಥೇಯ ಉಡುಪಿ ಜಿಲ್ಲೆ.
ಕನಕನ ಭಕ್ತಿಯ ಬಲವನ್ನ ಸಾಂಕೇತಿಸಿದ ಪುಣ್ಯ ಭೂಮಿ, ಅಷ್ಟಮಠಗಳ ನಾಡು, ಅಷ್ಟಮಿ ಆಚರಣೆಯ ಬೀಡು, ಮಧ್ವರಿಗೊಲಿದ ಶ್ರೀಕೃಷ್ಣನ ನಾಡು ನಮ್ಮ ಹೆಮ್ಮೆಯ ಉಡುಪಿ. ದೀರ್ಘಾಕ್ಷರವಿಲ್ಲದ ಒತ್ತಕ್ಷರವಿಲ್ಲದ ಐತಿಹಾಸಿಕ ಮೂರಕ್ಷರದ ನಾಡು, ಪಡುವಣದಿ ಅರಬ್ಬಿ ಸಮುದ್ರದ ಮಡಿಲು, ಮೂಡಣದಿ ಸಹ್ಯಾದ್ರಿಯ ಮಡಿಲು, ಉತ್ತರಕ್ಕೆ ಉತ್ತರ ಕನ್ನಡ, ದಕ್ಷಿಣಕ್ಕೆ ದಕ್ಷಿಣ ಕನ್ನಡವನ್ನ ಗಡಿಯಾಗಿಸಿಕೊಂಡ ನಮ್ಮ ಹೆಮ್ಮೆಯ ಜಿಲ್ಲೆ ಇದುವೇ ಉಡುಪಿ.
ಆನಂತರದಲ್ಲಿ ಬಹಳಷ್ಟು ಸುಂದರವಾಗಿ ಸಮವಸ್ತ್ರದ ಮೇಲೆ ಸಾಗಿ ಬರ್ತಕ್ಕಂತಹ ತಂಡ ಸೇವಾದಳ ತಂಡ.
ಸೇವೆಗಾಗಿ ಬಾಳು ಎಂಬ ಧ್ಯೇಯೋದ್ದೇಶದ ಮೇಲೆ ಸಾಗಿ ಬರುತ್ತಿರುವಂತಹ ಭಾರತ್ ಸೇವಾ ದಳದ ವಿದ್ಯಾರ್ಥಿಗಳು ಈ ದೇಶ ಕಟ್ಟುವ ಕಾಯಕಕ್ಕೆ ಸೇವಾದಳದ ವಿದ್ಯಾರ್ಥಿಗಳಾಗಿ ಬಲುದೊಡ್ಡ ಕೊಡುಗೆಯನ್ನು ನೀಡಬೇಕೆಂಬ ಆಶಯ.
ಆನಂತರದಲ್ಲಿ ಬಹಳಷ್ಟು ಸುಂದರವಾಗಿ ಶಿಸ್ತುಬದ್ಧವಾಗಿ ಸಾಗಿ ಬರ್ತಕ್ಕಂತಹ ತಂಡ ಗೈಡ್ಸ್ ಬುಲ್ಬುಲ್ ತಂಡ.
ಈ ದೇಶಕ್ಕಾಗಿ ದೇವರಿಗಾಗಿ ನನ್ನ ಕೈಲಾದಷ್ಟು ಸಹಾಯವನ್ನ ಮಾಡುತ್ತೇನೆ ಎಂಬ ದೀಕ್ಷೆಯನ್ನು ತೊಟ್ಟು ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್ನ ವಿದ್ಯಾರ್ಥಿಗಳಾಗಿ ತಮ್ಮ ವಂದನೆಯನ್ನ ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ಸಲ್ಲಿಸಿಕೊಂಡು ಸಾಗಿ ಬರುತ್ತಿದ್ದಾರೆ. ಈ ಜಿಲ್ಲೆಯನ್ನ ಕರ್ನಾಟಕ ರಾಜ್ಯದಲ್ಲೇ ಮಹೋನ್ನತ ಜಿಲ್ಲೆಯಾಗಿ ರೂಪಿಸಬೇಕೆಂಬ ನಮ್ಮ ಆಶಯದ ಹಂಬಲಕ್ಕೆ ಓರ್ವ ಉನ್ನತ ಅಧಿಕಾರಿಯಾಗಿ ನಿರಂತರ ಬೆಂಬಲವನ್ನ ನೀಡುತ್ತಿರುವವರು ಐಎಎಸ್ ಅಧಿಕಾರಿ ಮಾನ್ಯ ಡಾಕ್ಟರ್ ಕೆ ವಿದ್ಯಾಕುಮಾರಿ ಅವರು. ತಮ್ಮ ವಂದನೆಯನ್ನ ಸಲ್ಲಿಸಿಕೊಂಡು ಸಾಗಿ ಬರುತ್ತಿರುವಂತಹ ಈ ವಿದ್ಯಾಸಂಸ್ಥೆ ಹೆಗ್ಗುಂಜೆ ರಾಜೀವ ಶೆಟ್ಟಿ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಬ್ರಹ್ಮಾವರ, ಇಲ್ಲಿನ ಪ್ರೌಢಶಾಲಾ ವಿಭಾಗದ ವಿದ್ಯಾರ್ಥಿಗಳು ಬಹಳ ಖುಷಿಯಿಂದ ಹೆಮ್ಮೆಯಿಂದ ಸಾಗಿ ಬರುತ್ತಿದ್ದಾರೆ. ನಮ್ಮ ಶಾಲೆಯ ಕ್ರೀಡಾಂಗಣದಲ್ಲಿ ರಾಜ್ಯ ಮಟ್ಟದ ವಿಶೇಷ ಚೇತನ ವಿದ್ಯಾರ್ಥಿಗಳ ಕ್ರೀಡಾಕೂಟ ನಡೆಯುತ್ತಿದೆ. ಇದರಲ್ಲಿ ನಾವೆಲ್ಲ ಸಂಭ್ರಮದಿಂದ ಪಾಲ್ಗೊಳ್ಳುತ್ತಿದ್ದೇವೆ ಎಂಬ ಹಂಬು ಬಿಂಬಿನ ಮೇಲೆ
ಬಹಳಷ್ಟು ಸುಂದರವಾದಂತಹ ಈ ಒಂದು ಸಂಭ್ರಮದ ವಾತಾವರಣ. ಒಂದು ಸಾವಿರಕ್ಕೂ ಮಿಕ್ಕಿ ವಿದ್ಯಾರ್ಥಿಗಳು ಈ ಕ್ಯಾಂಪಸ್ನಲ್ಲಿ ವಿದ್ಯಾರ್ಜನೆಯನ್ನು ಮಾಡ್ತಾ ಇದ್ದಾರೆ. ಆನಂತರದಲ್ಲಿ ಸಮವಸ್ತ್ರದ ಮೇಲೆ ಶಿಸ್ತುಬದ್ಧವಾಗಿ ಕಾಯವಾಚ ಕರ್ತವ್ಯದ ಮೇಲೆ ಶಿಕ್ಷಣವನ್ನ ನೀಡ್ತಾ ಬಂದಿರತಕ್ಕಂತಹ ನಮ್ಮ ಎಲ್ಲ ಶಿಕ್ಷಕ ಬಂಧುಗಳು ಆ ಭಾಗದಲ್ಲಿ ಸಾಗಿ ಬರ್ತಾ ಇದ್ದಾರೆ. ಬಹಳಷ್ಟು ಸುಂದರವಾಗಿ ಈ ಒಂದು ಪಥಸಂಚಲನಕ್ಕೆ.
ಮಹಿಳಾ ಆಡಳಿತಕ್ಕೆ ಒತ್ತನ್ನು ನೀಡಿದ ಈ ನಾಡು ನಮ್ಮ ಉಡುಪಿ. ಭೂತಾಳ ಪಾಂಡ್ಯನ ಆಳ್ವಿಕೆಯ ಕಾಲ ಮಹಿಳೆಯರಿಗೆ ಅಧಿಕಾರವನ್ನು ನೀಡಿದಂತಹ ಹೆಗ್ಗಳಿಕೆ ತನ್ಮೂಲಕವಾಗಿ ಬಲದೊಡ್ಡ ಸಂಖ್ಯೆಯಲ್ಲಿ ಮಹಿಳಾ ಶಿಕ್ಷಕಿಯರನ್ನ ಕೂಡಿಕೊಂಡಿರುವಂತಹ ಹೆಗ್ಗುಂಜೆ ರಾಜೀವ ಶೆಟ್ಟಿ ಕರ್ನಾಟಕ ಪಬ್ಲಿಕ್ ಸ್ಕೂಲಿನ ಶಿಕ್ಷಕ ಬಂಧುಗಳಿವರು. ವಿದ್ಯಾರ್ಥಿಗಳಲ್ಲಿ ಉತ್ತಮ ಶಿಸ್ತು, ಶೀಲ.